Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇವತ್ತಿನ ಒಂದು ವ್ಲಾಗಲ್ಲಿ ಏನಿದೆ ಏನಿದೆಪ್ಪ ನನ್ನ ಒಂದು ವ್ಲಾಗಲ್ಲಿ ಸ್ಪೆಷಲ್ ಅಂತ ಹೇಳಿದರೆ, ನಾನು ಹೊರಗಡೆ ಹೋಗಿದ್ದೆ, ಟಯರ್ಡಾಗಿ ಬಂದಿದ್ದೀನಿ, ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಮತ್ತೆ ಫ್ರೆಶ್ ಅಪ್ ಆಗಿ ಐಬ್ರೋಸ್ ಎಲ್ಲ ಹಚ್ಕೊಂಡು ಮತ್ತೆ ಎಲ್ಲ ಲಿಪ್ಟಿಕ್ ಎಲ್ಲ ಹಾಕ್ಕೊಂಡು ಮಾಡ್ತಾ ಇಲ್ಲ. ದಯವಿಟ್ಟು ಯಾರು ಏನೋ ಅಂದ್ಕೋಬೇಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್, ಬೇಜಾರು ಮಾಡ್ಕೋಬೇಡಿ. ಸ್ಟಾರ್ಟ್ ಮಾಡ್ತಾ ಇರೋವಂಥದ್ದು ಓಕೆನಾ. ಮನೇಲಿ ನಮ್ಮ ಮನೆಯಲ್ಲಿ ಬೆಳಗ್ಗೆ ತಿಂಡಿ ಉಪ್ಪಿಟ್ಟು ಮಾಡಿದ್ದು, ಯಾರು ತಿನ್ನೋದಿಲ್ಲ, ಹಾಗೆ ಇದ್ರು ಕೂಡ ನಮ್ಮ ಮನೇಲಿ ಉಪ್ಪಿಟ್ಟು ತಿನ್ನೋದಿಲ್ಲ. ನನಗೆ ತಲೆ ಸುತ್ತ ಬರ್ತಾ ಇದೆ ಓಕೆನಾ. ಇವತ್ತು ನಾನು ಹೂವು ಚೇಂಜ್ ಮಾಡಿಲ್ಲ ದೇವರಿಗೂ ಕೂಡ. ಇವತ್ತಿನ ಒಂದು ಡೇ ಹೇಗೆ ಹೋಗುತ್ತೆ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇವತ್ತಿನ ಒಂದು ಡೇ ಹೇಗೆ ಹೋಗುತ್ತೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಮೈಸೂರಲ್ಲಿ ಒಂದು ವಾರ ಇದ್ದೆ ಅಲ್ವಾ, ಆವಾಗ ಹೊರಗಡೆ ಹಿಂಗೆ ಹೊರಗಡೆ ಸುತ್ತಾಡಲಿಕ್ಕೆ ಅಂತಲೇ ಹೋದಾಗ ಹೊಟ್ಟೆ ತುಂಬ ಹಶ್ವಾಗ್ತಾಯಿತ್ತು. ಮಧ್ಯಾಹ್ನ ಟೈಮು ನಾವು ಬೆಳಿಗ್ಗೆ ಮನೆ ಬಿಟ್ಟಿದ್ದು ಸುಮಾರು ಎಂಟು ಎಂಟೂವರೆ ಮೇಲೇ ಬಿಟ್ಟಿದ್ದು, ತಿಂಡಿ ತಿನ್ಕೊಂಡು ಬಿಟ್ಟಿದ್ದಂಥದ್ದು. ಒಂದು ಗಂಟೆ ಅಷ್ಟೊತ್ತಿಗೆ ಊಟ ಮಾಡಬೇಕು ಅನ್ನಿಸ್ತು. ಆ ಟೈಮಲ್ಲಿ ಒಂದು ಹೋಟ್ಲಿಗೆ ಹೋದ್ವಿ ಫ್ರೆಂಡ್ಸ್. ಈ ರೀತಿ ಊಟನ ಚಿತ್ತಾರವಾಗಿ ಕೊಟ್ಟಿದ್ದರು. ಈ ತುಮಕೂರು ಸೈಡಲ್ಲೂ ಕೂಡ ಕೊಡ್ತಾರೆ, ಬಟ್ ಅದು ಅಲ್ಲೇ ಒಂದು ವ್ಯತ್ಯಾಸಕ್ಕೂ ಇಲ್ಲೇ ಒಂದು ವ್ಯತ್ಯಾಸ ಹೇಗಿರುತ್ತೆ ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋಂಥದ್ದು. ಚೆನ್ನಾಗಿತ್ತು, ಪಲ್ಯ ಚೆನ್ನಾಗಿತ್ತು, ಸಾಗು ಸಾಂಬಾರೆಲ್ಲ ಚೆನ್ನಾಗಿತ್ತು. ಜೊತೆ ಮೊಸರು ಕೊಟ್ಟಿದ್ದರು, ಸಕ್ಕರೆನೂ ಕೊಟ್ಟಿದ್ದರು. ಹಪ್ಪಳ ಒಂಥರ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಹಪ್ಪಳನೇ ಹಪ್ಪಳ ಥರ ಇರುತ್ತೆ ಅದು, ಬಟ್ ಹಪ್ಪಳ ಎಲ್ಲ ಸೊಂಡಿಗೆ. ಹಾಗೆ ಇದಕ್ಕೊಂದು ಸ್ವೀಟ್ ಕೊಡ್ತಾರೆ, ಕೇಸರಿ ಬಾತು. ಯಾವುದಾದ್ರೂ ಒಂದು ಸ್ವೀಟ್ ಇದ್ದೇ ಇರುತ್ತೆ. ಫುಲ್ ಊಟ ಅಂತೇಳಿ ನಾವು ತೊಗೊತೀವಲ್ಲ ಆವಾಗ ಅದನ್ನು ನಾನು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಅದನ್ನು ಈ ಒಂದು ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿತ್ತು. ಈ ಒಂದು ಕೇಸರಿ ಬಾತು ಕೂಡ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಆದರೆ ಬಟ್ ಇನ್ನೂ ಸ್ವಲ್ಪ ಆಯಿಲು ಬೇಕಾಗಿತ್ತು ಅಂತ ಅನಿಸುತ್ತೆ. Fried rice, paneer fried rice. ಹಾಗೆ ನೆಕ್ಸ್ಟ್ ಡೇನೂ ಕೂಡ ಪನ್ನೀರ್ ಫ್ರೈಡ್ ರೈಸ್ ತಿನ್ನಬೇಕು ಅಂತಲೇ ಹೋಗಿದ್ದಂಥದ್ದು. ನೂರ ಎಪ್ಪತ್ತು ರೂಪಾಯಿ ಅಂತೆ ಪ್ಲೇಟು, ತುಂಬ ಚೆನ್ನಾಗಿತ್ತು. ನಾನು ಮನೆಯಲ್ಲಿ ಬರೀ ಫ್ರೈಡ್ ರೈಸ್ ಮಾಡ್ತಾಯಿರ್ತೀನಿ, ಬಟ್ ಪನ್ನೀರ್ ಹಾಕಿ ಎಂದೂ ಮಾಡಿಲ್ಲ. ನೆಕ್ಸ್ಟು ಯಾವಾಗಾದ್ರೂ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಅಂದವೇ ಹೊರಗಡೆ ಬಂದಿದ್ದಲ್ವ, ಹಾಗೆ ಮನೆಗೆ ಹೋಗೋ ಅಂಥ ಮೂಮೆಂಟಲ್ಲಿ ತುಂಬ ಸಾಯಂಕಾಲ ಆಗ್ತಿತ್ತು. ಆ ಟೈಮಲ್ಲಿ ನನ್ನ ಮಗಳಿಗೆ ಪಾನಿಪುರಿ ಬೇಕು ಅಂತ ಕೇಳಿದ್ಲು. ಹಾಗಾಗಿ ಮಸಾಲೆ ಪುರಿ ಕೊಡಿಸ್ದೆ, ಪಾನಿಪುರಿ ಕೊಡಿಸ್ಲಿಲ್ಲ. ಇದು ಊರಿಗೆ ಬಂದಮೇಲೆ ಆದಂಥ ಒಂದು ತಗೊಂಡಂಥ ಒಂದು ಕ್ಲಿಪ್ಪಿಂಗ್ಸ್ ಫ್ರೆಂಡ್ಸ್. ನಾನು ಅರ್ಧ ಲೀಟ್ರು ಹಾಲು ಕೊಡಿ ಅಂದರೆ ಅರ್ಧ ಲೀಟ್ರು ಹಾಲು ಇರಲಿಲ್ಲ. ಅವ್ರು ಅದಕ್ಕೆ ಒಂದು ಲೀಟ್ರ್ ಇದೆ ಅಂತ ಅಂದರು. ಅದಕ್ಕೆ ಸರಿ ಒಂದು ಲೀಟ್ರ್ ತೊಗೊಂಡು ಬಂದೆ, ಇನ್ನೇನು ಮಾಡೋದು ಅನಿವಾರ್ಯ ಅಂತೇಳಿ. ನಾನೇನಾದರೂ ಒಂದು ಪಾಕೆಟ್ ಫುಲ್ಲು ಓಪನ್ ಮಾಡಿ ನಾನೇನಾದರೂ ಹಾಲು ಕಾಯಿಸಿ ಎತ್ತಿಟ್ಟೆ ಅಂತಂದರೆ ಅದು ಬೇಗ ಖಾಲಿ ಮಾಡಿಬಿಡ್ತೀನಿ ಅಂತೇಳ್ಬಿಟ್ಟು ಫಸ್ಟು ಒಂದು ಅರ್ಧ ಲೀಟ್ರು ಎತ್ತಿಟ್ಬಿಡೋಣ, ಅದು ನೆಕ್ಸ್ಟ್ ಡೇಗೆ. ಈಗ ಮಾತ್ರ ಒಂದು ದಿನಕ್ಕೆ ಅರ್ಧ ಲೀಟ್ರ್ ಅಷ್ಟೇ ಯೂಸ್ ಮಾಡಬೇಕು ಅಂತ ಈ ಥರ ಒಂದು ಪ್ಲ್ಯಾನ್ ಮಾಡೋದಕ್ಕೆ ಹೋದೆ. ಎಷ್ಟು ತ್ರಾಸಾಯಿತು ಅಂದರೆ, ಫಸ್ಟ್ ನಾನು ಕಟ್ ಮಾಡಿದ ಮೇಲೆ ಐಡಿಯಾ ಬಂತು. ಮನೆಯಲ್ಲಿ ಈ ಹಾಲಿನ ಕುಕ್ಕರು ಅಂತೇಳಿ ಇರುತ್ತಲ್ವ, ಅದಕ್ಕೊಂದು ಈ ಸೀಮೆಎಣ್ಣೆ ಎಲ್ಲ ಹಾಕ್ಬೇಕಾದ್ರೆ ಲಾಲ್ಕೆ ಅಂತ ಇರುತ್ತಲ್ವ, ಅದೇ ಥರ ಚಿಕ್ಕೊಂದು ಲಾಲ್ಕೆ ಕೊಟ್ಟಿರ್ತಾರೆ ನೀರು ಹಾಕಲಿಕ್ಕೆ. ಅದು ಓಪನ್ ಮಾಡಿ ಹಾಕುವಾಗ ನಂಗೆ ಜ್ಞಾಪಕ ಬಂತು, ಅಯ್ಯೋ ಈ ಲಾಲ್ಕೆ ಇದೆ ಅಲ್ವಾ, ಅದನ್ನು ಹಾಕಿ ನಾನು ಹಾಲನ್ನ ಈ ಒಂದು ವಾಟರ್ ಕ್ಯಾನಿಗೆ ಹಾಕ್ಬೋದಾಗಿತ್ತು ಅಂತೇಳಿ ತುಂಬ ತ್ರಾಸು ಪಟ್ಕೊಂಡು ನಾನು ಹಾಕಿದ್ದಂಥದ್ದು ಬಾಟಲ್ಗೆ ಈ ಒಂದು ಹಾಲನ್ನ.
ಇವಾಗ ನಾನು ನಿಮ್ಮ ಜೊತೆ ಏನು ಶೇರ್ ಮಾಡ್ಕೋಬೇಕಂತ ಇದ್ದೀನಿ ಅಂದರೆ, ಮಲ್ಕೊಂಡಿದ್ನ ಹಾಗೆ ನಾನು ನಿಮ್ಮ ಜೊತೆ ಇವಾಗ ಏನು ಶೇರ್ ಮಾಡ್ಕೊತಾ ಇದ್ದೀನಿ ಅಂತಂದರೆ, ತುಂಬಾ ಹಳೆಯವು ಕ್ಲಾತ್ಸ್ ಇದ್ದಾವೆ ನಾವು ಯೂಸ್ ಮಾಡದೇ ಇರೋಂಥದ್ದು. ಮನೆಯಲ್ಲಿ ನಮ್ಮ ಆಶನವೇನೆ ತುಂಬಾ ಹಳೇದು ಕ್ಲಾತ್ಸ್ ಇದ್ದಾವೆ. ಈ ಒಂದು ಕ್ಲಾತ್ಸ್ನ ತುಂಬಾ ಹಳೆಯವು ಕ್ಲಾತ್ಸ್ ಇದ್ದಾವೆ, ಅವು ಯೂಸ್ ಮಾಡಲ್ಲ. ಇನ್ನೊಂದು ಅವು ಫಿಟ್ಟಿಂಗ್ ಸರಿ ಆಗಲ್ಲ. ಅದು ಚೆನ್ನಾಗಿದೆ ನೋಡೋದಕ್ಕೆ ಕ್ಲಾತ್ಸು. ಹಾಗೆ ಅದ್ರ ಜೊತೆಗೆ ನನ್ನ ನನ್ನ ಒಂದು ಸೀರೆ ಅನ್ಸುತ್ತೆ ಇದು ಮೋಸ್ಟ್ಲಿ ಎಲ್ಲ ಆಶಿಂದ ಇದು. ಇದು ಲೆಹೆಂಗದು ಮೀಶೋಯಿಂದ. ಇದನ್ನು ಕೂಡ ಕಟ್ ಮಾಡಿಬಿಟ್ಟು ನಾನು ನೋಡೋಣ ನನ್ನ ಕೈಲಾದಂಗೆ ಸ್ವಲ್ಪ ಗ್ರ್ಯಾಂಡಾಗಿ ಹೊಲಿಯೋದಕ್ಕೆ ಟ್ರೈ ಮಾಡ್ತೀನಿ. ಗ್ರ್ಯಾಂಡಾಗಿ ಸುಮ್ಮನೆ ಅವಳಿಗೆ ರೀಲ್ಸ್ ಮಾಡೋದಕ್ಕೂ ಆಗುತ್ತೆ, ಎಲ್ಲಾದರೂ ವೇರ್ ಮಾಡೋದಕ್ಕೂ ಆಗುತ್ತೆ, ದೇವಸ್ಥಾನ ಫಂಕ್ಷನ್ನು ಹೊರಗಡೆ ಯಾವಾಗಾದರೂ ಯೂಸ್ ಮಾ ಹೊರಗಡೆ ಹಾಕೊಂಡು ಹೋಗೋದಕ್ಕೂ ಕೂಡ ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಇಷ್ಟು ಈ ಒಂದು ಕ್ಲಾತ್ಸ್ ಇದ್ದಾವೆ ಇಷ್ಟು ನೋಡಿ. ಇದು ಬಂದು ಯೆಲ್ಲೋ ಕಲರ್ ಒಂದು, ಇದು ಬಂದು ಚೂಡಿದಾರ ಟಾಪ್. ಇದು ಏನು ಮಾಡಬೇಕು ಅಂತ ಅಂದರೆ ಬ್ಲೌಸ್ ಹೊಲಿಬೇಕು ಅಂತೇಳಿ ಆಶಂಗಾಯಿತು ನನಗೆ ಆಯಿತು. ಒಟ್ಟು ಒಬ್ಬರು ನನಗೆ ನನ್ನ ಸೈಜಿಗೆ ಹೊಲಿದ್ರು ಕೂಡ ಆಗುತ್ತೆ, ಇಲ್ಲ ಅವಳ ಸೈಜಿಗೆ ಹೊಲಿದ್ರು ಕೂಡ ಒಟ್ಟು ಬ್ಲೌಸ್ ಹೊಲಿಬೇಕು ಇಬ್ಬರಲ್ಲಿ. ಇದನ್ನು ನೋಡಿಕೊಂಡು ಯಾರ್ಯಾರಿಗೆ ಎಷ್ಟೆಷ್ಟು ಏನೋ ಆಯ್ತು ಅಂತ ಹೇಳ್ತು. ಒಟ್ಟು ನನಗೂ ನನ್ನ ಮಗಳಿಗೆ ಇಬ್ಬರಿಗೇ ಬ್ಲೌಸ್ ಹೊಲಿ ಅಂತ ಪ್ಲ್ಯಾನ್ ಇದೆ. ಅದಕ್ಕೋಸ್ಕರ ಈ ಕ್ಲಾತ್ನ ಶೇರ್ ಮಾಡ್ಕೊಂಡಿದ್ದೀನಿ. ಇದು ಒಂದು ಬ್ಲೌಸ್ನ ಯಾವ ಥರ ಹೊಲಿತೀನಿ ಅಂತ ನೋಡಿ. ಇದೊಂದು ಕಲ್ ಯಾವ್ಯಾವುದು ಒಂದು ಕಲರ್ ಇದೆ ಅಂತಂದರೆ ನೋಡಿ, ಈ ಕಲರ್ ಒಂದಿದೆ, ಈ ಒಂದು ಕ್ಲಾತ್ ಇದೆ, ತುಂಬ ಚೆನ್ನಾಗಿದೆ. ಇದನ್ನ ಕಾಲ ಕಳಿತೀನಿ ಅಂತ. ಇದು ಒಂದು ಕೂಡ ಇದು ತುಂಬಾ ಚೆನ್ನಾಗಿದೆ. ಒಂದು ಸಲನೂ ವೇರ್ ಮಾಡಿಲ್ಲ. ಈ ಸುಮಾರು ಒಂದು ಮೂರು ವರ್ಷನ ಎರಡು ವರ್ಷದ ಮೇಲಂತೂ ಆಯಿತು. ಈ ಒಂದು ಕ್ಲಾತು ಮ ತುಮಕೂರಲ್ಲಿ ಮುನ್ನೂರೈವತ್ತೇನೋ ಕೊಟ್ಟು ತಗೊಂಡಿದ್ದು. ನಾನು ಅವಾಗ ಹೊಸ ಮಿಷಿನ್ ತೊಗೊಂಡಿರಲಿಲ್ಲ, ಯಾರ ಕಡೆನೋ ಕೊಟ್ಟಿದ್ದೆ. ಸ್ಟಿಚ್ ಹಾಕಿ ಕೊಡ್ರಿ ಅಂದರೆ ಆ ಪೂಟ ಸಣ್ಣ ಫುಲ್ಲು ಫುಲ್ ಟೈಟ್ ಆಗ್ತಿದೆ, ಒಂಚೂರು ಚೆನ್ನಾಗಿ ಹೊಲ್ದಿರ್ಲಿಲ್ಲ. ಸೈಡ್ ಫಿಟ್ಟಿಂಗ್ ಹಾಕ್ಕೊಡೋದಕ್ಕೆ ಕೊಟ್ಟಿದ್ದು, ಅಷ್ಟೊಂದು ಕೆಡಿಸ್ಬಿಟ್ಟು. ತುಂಬ ಚೆನ್ನಾಗಿದೆ ಈ ಕ್ಲಾತ್, ನೀವು ನೋಡ್ಬೋದು. ಒಂಥರ ಸಿಲ್ಕಿ ಸಿಲ್ಕಿ ಆಗಿದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ, ನೀವು ನೋಡ್ಬೋದು. ತುಂಬ ಒಂದು ಸಲ ವೇರ್ ಮಾಡಿಲ್ಲ, ಒಂದು ಸಲನೂ ನೀರಾಗಿ ಹಾಕಿಲ್ಲ ಫ್ರೆಂಡ್ಸ್. ನನಗಂತೂ ತುಂಬ ಬೇಜಾರಾಗ್ಬಿಡ್ತು ಈ ಥರ ಎಲ್ಲ ಆದಾಗಲೇ ನಾನು ಹೊಸದೊಂದು ಮಿಷಿನ್ ತೊಗೊಂಡಿದ್ದು, ಡರ್ಬಿ ಮಿಷಿನ್ನು. ಹಳೇದಿತ್ತು, ಅಷ್ಟೊಂದು ಚೆನ್ನಾಗಿರಲಿಲ್ಲ. ಹಂಗಾಗಿ ಬೇರೆಯವ್ರಿಗೆ ಕೊಡೋದು ಬೇಡ, ಅವ್ರು ಹಾಳು ಮಾಡೋದು ಬೇಡ, ದುಡ್ಡು ಕೊಟ್ಟಿದ್ದು ಆಯಿತು, ಬಟ್ಟೆನೂ ವೇಸ್ಟ್ ಆಗಿದ್ದಾಯಿತು. ಯುಗಾದಿ ಹಬ್ಬಕ್ಕೆ ಅಂತ ತೊಗೊಂಡಿದ್ದು ನಮ್ಮ ಆಶಂಗೆ, ಇದು ವೇಸ್ಟ್ ಮಾಡಿಬಿಟ್ಲು ಒಂದು ಹುಡುಗಿ ಹಳ್ಳಿಯಲ್ಲಿ. ಹಾಗಾಗಿ ಇದನ್ನು ಹಂಗೆ ಎತ್ತಿಟ್ಟಿದ್ದೆ, ಟೈಮ್ ಸಿಕ್ಕರೆ ಹೊಲೆನ ಅಂತೇಳಿ. ಇದು ಹಿಂಗೆ ಆದರೆ ಹಿಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಇದನ್ನು ತೆಗ್ದಿದ್ದೀನಿ. ಇದನ್ನು ಕೂಡ ಒಂದು ಬ್ಲೌಸ್ ಮಾಡೋಣ ಅಂತೇಳಿ. ಇದಕ್ಕೆ ಒಂದು ಪ್ಲೈನ್ ಸೀರೆ ಇರುತ್ತಲ್ವ, ಮ್ಯಾಚ್ ಮಾಡೋದು. ಸ ಪ್ಲೈನ್ ಸೀರೆ ತೊಗೊಂಡ್ರೆ ಅದಕ್ಕೆ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಸೂಟಬಲ್ ಆಗುತ್ತೆ ಅಂತೇಳಿ. ಇದೊಂದು ಲೈನಿಂಗ್ ಪೀಸ್ ಮಿಕ್ಕಿದೆ, ಇದರಿಂದ ಇನ್ನೂ ಒಂದಿದೆ ಬ್ಲೌಸು, ಅದನ್ನು ನಾನು ತೆಗ್ದಿಲ್ಲ, ಅದಿದೆ ಅಲ್ಲಿ, ಅದು ತೆಗ್ದ್ಬಿಟ್ಟು ಕಟ್ ಮಾಡಬೇಕು. ಸೀರೆಯಲ್ಲಿದೆ ಅದು, ಈ ಕಲರ್ದೇ ಒಂದಿದೆ, ಅದನ್ನು ನಾನು ಹೊಲ್ಕೋಬೇಕು ಅಂತಿದ್ದೀನಿ. ಒಟ್ಟು ದೊಡ್ಡ ನನ್ನ ಸೈಜಿಗೆ ಹೊಲಿತೀನಿ, ಇಬ್ಬರಿಗೂ ಆಗುತ್ತೆ, ವೇರ್ ಯಾರು ಬೇಕಾದ್ರೂ ಮಾಡ್ಬೋದು. ನಾನು ಅವಳಿಗಿಂತ ಸ್ವಲ್ಪ ಜಾಸ್ತಿ ದಪ್ಪ ಇದ್ದೀನಿ ಅಲ್ವಾ, ಹಾಗಾಗಿ ಇದು ಲೈನಿಂಗ್ ಕ್ಲಾತು. ಇಲ್ಲಿ ನೀವು ನೋಡ್ಬೋದು, ಇದು ಒಂದು ಯಾವುದೋ ಯಾವ ಒಂದು ಟೈಮಲ್ಲಿ ನನಗೆ ಇದು ಸಿಕ್ಕಿದೆ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾವು ತೊಗೊಂಡಿದ್ದೋ ಏನೋ ಗೊತ್ತಿಲ್ಲ. ಇದೊಂದಿದೆ ಬ್ಲೌಸು, ಸುಮಾರಿದ್ದಾವೆ ಬ್ಲೌಸ್ ಹೊಲಿಯೋಂಥವು, ಸುಮಾರಿದೆ ಬಟ್ಟೆ ಹೊಲಿಯುವಂಥದ್ದು. ನೋಡಿ ಇದೊಂದಿದೆ, ಹಾಗೆ ಇದು ಒಂದಿದೆ. ನನಗೆ ಇದು ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಇದನ್ನ ಸ್ಲೀವ್ಲೆಸ್ ಆಗೋದು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಸೀರೆನೂ ಕೂಡ ಬಾದಾಮಿ ಕಲರ್ ಸೀರೆ, ಇದು ಬ್ಲೌಸ್ ಎಲ್ಲ ಹೊಲ್ದ ನಂತರ ಈ ಇದರ ಒಂದು ಸೀರೆಗಳು ಯಾವಾದರೂ ಇತ್ತು ಅಂದರೆ ನನ್ನ ಬ್ಲೌಸ್ ಹೊಲ್ದಿರೋಂಥ ಬ್ಲೌಸ್ ಹೊಲಿತೀನಲ್ವ, ಅದ್ರದ್ದು ಮ್ಯಾಚಿಂಗ್ ಸೀರೆ ಇತ್ತು ಅಂದರೆ ಖಂಡಿತ ಶೇರ್ ಮಾಡ್ಕೊತೀನಿ. ನೋಡಿ ಇದು ಎಷ್ಟು ಚೆನ್ನಾಗಿದೆ ಅಲ್ವಾ. ತುಂಬ ವರ್ಷ ಆಗೋಯ್ತು ಇದು, ಒಂದು ಮೂರರಿಂದ ನಾಲ್ಕು ವರ್ಷ ಆಯಿತು, ಹಾಗೆ ಪೆಂಡಿಂಗೇ ಇತ್ತು. ಇದನ್ನು ಮಹಾಶೃಂಗ ಅಂತಲೇ ತೊಗೊಂಡಿದ್ದು ಸೀರೆ. ಇದ್ರದ್ದೊಂದು ಬಾದಾಮಿ ಕಲರ್ ಬರುತ್ತೆ, ಅವಾಗ ಟ್ರೆಂಡಿಂಗಲ್ಲಿತ್ತು. ಬಾಕ್ಸ್ ಬಾಕ್ಸ್ ಬಾದಾಮಿ ಕಲರ್ಗೆ ಗೋಲ್ಡ್ ಜರಿ ಬಂದಿರೋಂಥದ್ದು. ಒಂದು ಮುನ್ನೂರೈವತ್ತು ರೂಪಾಯಿನ ಅಷ್ಟೇ ಅವಳಿಗೆ ಅಂತ ತೊಗೊಂಡಿದ್ದಂಥದ್ದು ಇದು. ಅವಳು ಆಮೇಲೆ ಯಾಕೋ ಅದ್ರದ್ದು ಲೇಯರು ಸ್ವಲ್ಪ ಸೊಟ್ಟಪಟ್ಟ ಬರುತ್ತೆ, ಹಿಂಗೆ ಪಿನ್ ಮಾಡ್ಕೊಂಡೆ ಅದು ಸರಿ ಇಲ್ಲ ಕಟಿಂಗು ಅಂತ ಹೇಳ್ಬಿಟ್ಟು ಬೇಡ ಅಂತ ಬಿಟ್ಲು. ನಾನು ಹಂಗೆ ಸುಮ್ಮನೆ ಆಗಿಬಿಟ್ಟೆ. ನಾನು ವೇರ್ ಮಾಡಲಿಲ್ಲ ಸ್ಯಾರಿ, ಇವಳು ಸ್ಯಾರಿನ ಇವಳು ಕೂಡ ವೇರ್ ಮಾಡಲಿಲ್ಲ. ಅದು ಬ್ಲೌಸ್ ಪೀಸ್ ಇದೆ, ನೋಡೋಣ ಏನಕ್ಕಾದ್ರೂ ಯೂಸ್ ಆಗುತ್ತೆ, ಹೊಲ್ದಂತೂ ಇಡೋಣ. ಇದೊಂದು ಇಷ್ಟೂ ನಾನು ನೀಟಾಗಿ ಸ್ಟಿಚ್ ಬಿಚ್ಚ ಅಂತ ಒಂದು ಚೂಡಿದಾರ್ ಪೀಸ್ ಇದ್ದಾವೆ, ಚೂಡಿದಾರ ಇದ್ದಾವೆ, ಅವನ್ನ ಬಿಚ್ಚಿಬಿಟ್ಟು ಐರನ್ ಮಾಡಿಬಿಟ್ಟು ನೀಟಾಗಿ ಅದನ್ನು ಕಟ್ ಮಾಡಿ ಹೊಲಿಯೋವಂಥದ್ದು ಪ್ಲ್ಯಾನ್ ಇದೆ. ಖಂಡಿತ ಹೊಲಿಯುವಾಗ ಶೇರ್ ಮಾಡ್ಕೊಡ್ತೀನಿ, ಓಕೆನಾ. ಬನ್ನಿ ಇವಾಗ ಅಲಸಂಡೆ ಕಾಳು ಸುಲಿದಿದ್ದಾಯಿತು, ಕರೆಂಟ್ ಹೋಯ್ತು. ಅಲಸಂಡೆ ಕಾಳು ಸುಲಿಯುವಾಗಲೇ ಕರೆಂಟ್ ಹೋಗ್ಬಿಡ್ತು, ಹಾಗಾಗಿ ಅದನ್ನೆಲ್ಲ ಎತ್ತಿಟ್ಬಿಟ್ಟು ಕರೆಂಟ್ ಹೋದಾಗಲೇ ನಾನು ಫಸ್ಟ್ ತೆಗೆದಿಟ್ಬಿಟ್ಟೆ ಬಟ್ಟೆನ. ಇವಾಗ ಹೋಗಿ ಸಾರು ಮಾಡಬೇಕು ಫ್ರೆಂಡ್ಸ್. ಬನ್ನಿ ಅಲಸಂಡೆ ಕಾಳಿನ ಸಾರು ಹೇಗೆ ಮಾಡ್ತೀನಿ ಅಂತ ಕೂಡ ಒಂದು ಚಿಕ್ಕ ಪುಟ್ಟದಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ ಸಾಂಬಾರು ಮಾಡುವ. ಇಷ್ಟು ದಿನ ಪಾಪ ನಮ್ಮ ಕೂಕು ಒಂದು ಎರಡು ತಿಂಗಳು ಮೂರು ತಿಂಗಳು ಎಲ್ಲ ಸತ್ತ ಹತ್ತ ನನಗೆ ಅಡುಗೆ ಮಾಡಿಟ್ಬಿಟ್ಟು ತುಂಬಾ ರೆಸ್ಟ್ ಕೊಟ್ಟಿದ್ದಾಳೆ ಪಾಪ ಪುಣ್ಯಾತ್ಕಿತಿ ನಮ್ಮ ನನ್ನ ಮಗಳು. ಅವಳಿಗೆ ದೊಡ್ಡದಾಗಿ thanks ಹೇಳಬೇಕು, ಯಾಕೆಂದರೆ ಭಾಳ ಆಯಾಸ ಆಗ್ಬಿಡ್ತು ನಂಗೆ. ಅಡುಗೆ ಮನೆಗೆ ಹೋಗೋಕ್ಕಾಗಲ್ಲ, ಅದು ಕುತ್ಕೊಂಡು ಅಳೋದನ್ನು ತಪ್ಪಿತ್ತು, ಅಷ್ಟೊಂದು ನಂಗೆ ಆಯಾಸ ಸುಸ್ತು ಅನಿಸ್ತಿತ್ತು, ಹಿಂಸೆ ಅನಿಸ್ತಿತ್ತು. ಇವಾಗ ನಾನು ಆರಾಮಾಗಿದ್ದೀನಿ. ಸೊ ಸಾರು ಪಾರು ಒಂದು ಸ್ವಲ್ಪ ಮಾಡೋಣ, ಅವಳು ಸ್ವಲ್ಪ ರೆಸ್ಟ್ ತಗೊಳ್ಳಿ. ನೋಡಿ ಕೈ ಹೆಂಗೆ ಕೊಯ್ದುಬಿಟ್ಟಿದೆ ಗೊತ್ತಾ. ನನ್ನ ಮಗಳು ನನ್ನ ಹತ್ರ ಹೇಳ್ಕೊಂಡೇ ಇಲ್ಲ, ಅವಳಿಗೂ ಕೂಡ ಇದೇ ಥರ ಆಗಿದೆ. ಒಂದು ಚಾಕು ಚಾಕು ತೊಗೊಂಬಂದಿದ್ದೆ, ಅದು ಈ ಥರ ನೋಡಿ ಚಾಕುವಿಂದ ತರಕಾರಿ ಕಟ್ ಮಾಡುವಾಗ ಈ ಥರ ಆಗಿದೆ. ಅವಳು ನನ್ನ ಹತ್ರ ಹೇಳ್ಕೊಂಡಿಲ್ಲ. ನಾನಿವತ್ತು ತರಕಾರಿ ಕಟ್ ಮಾಡಿದ್ನಲ್ಲ ಫ್ರೈ ಫ್ರೈಡ್ ರೈಸ್ ಮಾಡೋದಕ್ಕೆ, ಅವಾಗ ಈ ಥರ ಜಾಸ್ತಿ ಆಯಿತು. ಏನು ಹಿಂಗಾಗಿದೆಯಲ್ಲ ಅಂತ ನೋಡಿದರೆ ಊದ್ಕೊಂಡ್ಬಿಟ್ಟಿದೆ. ಆಶಂಕೆ ನೋಡು ಆಶಾ ಹೆಂಗಾಗಿದೆ ಅಂತ ಹೇಳಿದರೆ ಅವಳು ನನಗೂ ಹಿಂಗಾಗಿದೆ ಅಮ್ಮ, ನಾನು ನಿನ್ನ ಜೊತೆ ಶೇರ್ ಮಾಡ್ಕೊಂಡಿಲ್ಲ, ಹೇಳೇ ಇಲ್ಲ ಅಂತ. ಅಯ್ಯೋ ದೇವ್ರೇ ಪಾಪ ಅಂದ್ಕೊಂಡೆ ನಾನು. ನೋಡಿ ಬನ್ನಿ ಸಾರು ಮಾಡುವ, ಅಲಸಂಡೆ ಕಾಳು ಸಾಂಬಾರು ಮಾಡ್ತೀನಿ, ಹೇಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಲೈಟ್ ಹಾಕ್ಕೊಳ್ಳೋಣ, ಫ್ಯಾನ್ ಹಾಕ್ತೀನಿ ಒಂದು ನಿಮಿಷ.
ನೋಡಿ, ಇಷ್ಟು ಸಿಕ್ಕಿರೋಂಥದ್ದು, ಇಷ್ಟು ಸಿಕ್ಕಿದೆ ನನಗೆ ಅರ್ಧ ಕೆ ಜಿಯಲ್ಲಿ ಸಿಕ್ಕಿರೋಂಥದ್ದು.
ಈ ಹಸಿ ಕಾಳಿನ ಒಂದು ಸಾಂಬಾರು ಇರುತ್ತಲ್ವ, ಅಂದರೆ ಹುಳಿ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಮಾಡ್ಬೋದು, ತುಂಬ ಟೇಸ್ಟಿಫುಲ್ಲಾಗಿರುತ್ತೆ. ಅಂದರೆ ಅಪರೂಪದ ಸಾಂಬಾರು ಅಂತ ಹೇಳ್ಬೋದು. ಈ ಒಣಗಿದ್ದ ಕಾಳು ಏನಿರ್ತಾವಲ್ಲ ಅದನ್ನು ನೆನೆಹಾಕಿನೂ ಕೂಡ ಮಾಡ್ಬೋದು. ಅದಕ್ಕಿಂತನ ಫ್ರೆಶ್ಶಾಗಿ ಗಿಡದಿಂದ ಕಿತ್ತಿ ಒಂದು ದಿನ ಅಥವಾ ಎರಡು ದಿನ ಆದರೆ ನಾವು ಸಾಂಬಾರು ಮಾಡೋದಿದೆಯಲ್ವ, ತುಂಬಾ ಟೇಸ್ಟಿಫುಲ್ಲಾಗಿ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಈ ಹಸಿ ಕಾಳು ಸೀಸನ್ ಬಂದಿರುತ್ತಲ್ವ, ಆ ಟೈಮಲ್ಲಿ ಯಾರು ಕೂಡ ಮಿಸ್ ಮಾಡ್ಕೊಳ್ಳೋದಿಲ್ಲ. ಎಷ್ಟೇ ದುಡ್ಡಾಗಲಿ ಈ ಹಸಿ ತೊಗರಿಕಾಯಿ ಅಥವಾ ಈ ಹಸಿ ಅಲಸಂದೆ ಕಾಳು, ಹಾಗೆ ಈ ಅವರೆಕಾಳು ಇವೆಲ್ಲ ಒಂದು ಟೈಮಲ್ಲಿ ಸಿಗುತ್ತೆ, ಅಂದರೆ ಒಂದು ಸೀಸನ್ ಅಂತೇಳಿ ಅಂಥ ಸೀಸನ್ನಲ್ಲಿ ಬೆಳೆಯುವಂಥದ್ದು ಕಾಳುಗಳು. ಇವು ಸಿಕ್ಕಾಗ ಯಾರೂ ಮಿಸ್ ಮಾಡ್ಕೊಳ್ಳೋದಿಲ್ಲ. ನೆನಾಕಿನೂ ಕೂಡ ಮಾಡ್ತಾರೆ, ಬಟ್ ಆದರೆ ನೆನಾಕಿ ಮಾಡೋದಕ್ಕಿಂತ ಫ್ರೆಶ್ ಆಗಿರೋದನ್ನು ತಂದು ಸುಲಿದು ಸಾಂಬಾರು ಮಾಡೋದ್ರಲ್ಲಿ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ವೈಸ್ ಅಂತ ಹೇಳ್ಬೋದು.
ಹಾಗಾಗಿ ನಾನು ಕೂಡ ಒಂದು ಅರ್ಧ ಕೆ ಜಿ ತೊಗೊಂಡು ಬಂದಿದ್ದೆ.
ಇವಾಗ ಅದನ್ನೆಲ್ಲ ಚೆನ್ನಾಗಿ ಸುಲಿದು ನೀಟಾಗಿ ಅದನ್ನೆಲ್ಲ ಚೆನ್ನಾಗಿ ಕೇರಬೇಕಾಗುತ್ತೆ. ಹಾಗೆ ಸಣ್ಣ ಸಣ್ಣ ಒಂದು ಕಾಳಿರುತ್ತೆ, ಅದು ಕೈಗೆ ಬಾಯಿಗೆ ಸಿಕ್ಕರೆ ಚೆನ್ನಾಗಿರಲ್ಲ, ತುಂಬ ಪೀಚ್ ಅಂತಾರಲ್ಲ ಆ ಥರ ಸಣ್ಣದಾಗಿರುತ್ತೆ. ಹಾಗೆ ಹುಳ ಇರುತ್ತೆ, ಅದನ್ನೆಲ್ಲ ತೆಗಿಬೇಕು. ಹಾಗೆ ಉಳ್ಕನೂ ಇರುತ್ತೆ ಕೆಲವೊಂದೊಂದು, ಅದನ್ನೆಲ್ಲ ನೋಡಿ ಕೇರಿ ನೀಟ್ ಮಾಡ್ಕೋಬೇಕಾಗುತ್ತೆ. ನಾನು ಕೂಡ ಹಾಗೆ ಎಲ್ಲ ನೋಡಿ ಕೇರಿ ನೀಟ್ ಮಾಡಿ ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಸ್ವಲ್ಪ ಟೊಮೊಟೊ ನೋಡಿಕೊಂಡು ನಾವು ಎಷ್ಟು ಕ್ವಾಂಟಿಟಿ ಮೇಲೆ ಕಾಳು ಹಾಕ್ತೀವಿ ಅನ್ನೋದನ್ನು ನೋಡಿಕೊಂಡು ಟೊಮೊಟೊ ತೊಗೋಬೇಕಾಗುತ್ತೆ. ನಾನಿಲ್ಲಿ ಒಂದು ಎರಡು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಎಲ್ಲನೂ ಲಿಮಿಟಾಗಿ ಹಾಕಿದ್ರೇ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಸಾಂಬಾರು. ನಾವು ಯಾವುದೇ ಇದೆ ಅಂತೇಳಿ ಅಥವಾ ಜಾಸ್ತಿ ಹಾಕಿದರೆ ಚೆನ್ನಾಗಾಗುತ್ತೆ ಸಾಂಬಾರು ಅಂತೇಳಿ ನಾವು ಮಾಡಿದಾಗ್ಲೇ ಇದು ಸಾಂಬಾರು ಟೇಸ್ಟ್ ಕೆಟ್ಟೋಗೋಂಥದ್ದು. ನಾನು ಕೂಡ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡೇ ಹಾಕ್ತಾಯಿದ್ದೀನಿ. ಅಲ್ಲಿಗೂ ಕೂಡ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಆದವು ಅಂತ ಇವಾಗ ಅನ್ನಿಸ್ತು ನನಗೆ ವೀಡಿಯೋದಲ್ಲಿ ನೋಡುವಾಗ. ಬೆಳ್ಳುಳ್ಳಿ ಇನ್ನೂ ಒಂದು ಎರಡರಿಂದ ಮೂರು ಕಮ್ಮಿ ಮಾಡ್ಬೋದಾಗಿತ್ತು ಅನ್ನಿಸ್ತು. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಶುಂಠಿ, ಈರುಳ್ಳಿ, ಸ್ವಲ್ಪ ಪುದೀನ. ನಾನು ಈ ಸಾಂಬಾರು ಮಾಡುವಾಗ ಮನೆಯಲ್ಲಿ ಕೊತ್ತಂಬರಿ ಖಾಲಿಯಾಗಿತ್ತು, ಹಾಗಾಗಿ ಕೊತ್ತಂಬರಿ ಇರಲಿಲ್ಲ. ಕೊತ್ತಂಬರಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಖಾರಕ್ಕೆ ತಕ್ಕನಾಗೆ ನಾವು ಖಾರ ಎಷ್ಟು ತೊಗೊತೀವಿ ನೋಡಿಕೊಂಡು ಖಾರದ ಒಂದು ಪುಡಿ ಹಾಕೋಬೇಕಾಗುತ್ತೆ, ಸಾಂಬಾರು ಪುಡಿ. ಹಾಗೆ ಸ್ವಲ್ಪ ಕಡಲೆನೂ ಕೂಡ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ತಿಕ್ನೆಸ್ ಬರಲಿ ಅಂತ. ಕಾಯಿ ಹಾಕಿಲ್ಲ, ಕಾಯಿ ಹಾಕಿದರೆ ಮಂಗ್ ಬರುತ್ತೆ ಅನ್ನೋ ಒಂದು ಕಾರಣದಿಂದ ಕಾಯಿನ ನಾನು ಸ್ಕಿಪ್ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಸೈಡಿಗೆ ಎತ್ತಿಟ್ಕೊಂಡು ಇವಾಗ ಒಗ್ಗರಣೆ ಹಾಕ್ಕೋಬೇಕಾಗುತ್ತೆ. ಇವಾಗ ನಾನು ಈ ಒಂದು ಜಾರ್ ಬಂದು ನಿಮಗೆ ಗೊತ್ತಿರೋ ಪ್ರಕಾರನೇ ನನ್ನ ಒಂದು ವ್ಯೂವರ್ಸ್ ಯಾರಿದ್ದಾರಲ್ವ, ರೆಗ್ಯುಲರಾಗಿ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಲ್ವ ಅವರಿಗೆ ಖಂಡಿತ ಗೊತ್ತಿರುತ್ತೆ. ಇದು ಜಾರ್ ಬಂದು ಈ ಮನೆಗೆ ಬಂದಮೇಲೆ ಎರಡನೇದು ಅಂತ ಕಾಣುತ್ತೆ. ಆ ಒಂದು ಈ ಊರಿಗೆ ಬರೋದಕ್ಕಿಂತ ಮುಂಚೆ, ಈ ಮನೆಗೆ ಬರೋದಕ್ಕಿಂತ ಮುಂಚೆ ಒಂದು ಜಾರ್ ತೊಗೊಂಡಿದ್ದೆ, ಅದು ಕೂಡ ಹೊಸದು ಸ್ಟೀಲ್ ಜಾರು, ಅದು ಕೂಡ ಹಾಳಾಗೋಯ್ತು. ಬೇಗ ಜಾರ್ಗಳಂತೂ ಹಾಳಾಗ್ತಾಯಿದ್ದಾವೆ, ಅದು ಏನಾಯ್ತೋ ಗೊತ್ತಿಲ್ಲ.
ಓಕೆ ಫ್ರೆಂಡ್ಸ್, ಇದು ಕೂಡ ಹೊಸ ಜಾರಲ್ಲಿ ತುಂಬ ಚೆನ್ನಾಗಿ ಮಿಕ್ಸಿ ಅಂದರೆ ಚೆನ್ನಾಗಿ ನುಣ್ಣಗಾಗಿತ್ತು ಮಸಾಲೆ ಅಂತಲೇ ಹೇಳ್ಬೋದು. ಇವಾಗ ನಾನು ಸ್ಟವ್ ಹಚ್ಚಿ ಒಂದು ಕುಕ್ಕರ್ನ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಇವಾಗ ಸಾಸಿವೆ ಹಾಕಿ ಕರಿಬೇವು, ಈ ಒಂದು ಹಸಿ ಅಲಸಂದೆ ಕಾಳನ್ನ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಕೋಟಿಂಗ್ ಮಾಡಿಕೊಂಡು, ಅಂದರೆ ಸ್ವಲ್ಪ ಬಾಯ್ಲ್ ಮಾಡಿಕೊಂಡು ಒಂದು ಮೂರು ನಿಮಿಷದವರೆಗೂ ನಾನು ಬೇಯಿಸ್ಕೊಂಡು ನಂತರ ಉಪ್ಪು ಹಾಕಿರೋ ಅಂಥದ್ದು. ಅದನ್ನು ಕೂಡ ಚೆನ್ನಾಗಿ ಬಾಡಿಸ್ಕೊಂಡು ನಂತರ ಈ ರುಬ್ಬಿದ್ದಂಥ ಒಂದು ಮಸಾಲೆನ ನಾನು ಆ್ಯಡ್ ಮಾಡ್ತಾ ಇರೋಂಥದ್ದು. ಇದಕ್ಕೆ ಕಾಯಿ ಹಾಕಿದರೆ ಸ್ವಲ್ಪ ತರಿ ತರಿ ಆಗ್ತಿತ್ತೋ ಏನೋ ಗೊತ್ತಿಲ್ಲ, ಇದು ಜಸ್ಟ್ ಒಂದು ತರಕಾರಿ ಐಟಮ್ಸೇ ನಾನು ಹಾಕಿರೋದ್ರಿಂದ ಮಿಕ್ಸಿಗೆ ಅದು ತುಂಬ ಚೆನ್ನಾಗಿ ನುಣ್ಣಗಾಗಿತ್ತು ಅಂತಲೇ ಅನಿಸುತ್ತೆ ಮೋಸ್ಟ್ಲಿ. ಹಾಗಾಗಿ ತುಂಬ ಚೆನ್ನಾಗಿ ಪೇಸ್ಟ್ ತುಂಬ ಚೆನ್ನಾಗಿ ನುಣ್ಣಗಾಗಿತ್ತು. ಇವಾಗ ಇದನ್ನೆಲ್ಲ ಹಾಕಿಬಿಟ್ಟು ನೀರಿನ ಕ್ವಾಂಟಿಟಿನೂ ಕೂಡ ಎಷ್ಟು ಬೇಕೋ ನೋಡಿಕೊಂಡು ಕಾಳಿಗೆ ತಕ್ಕನಾಗಿ ನಾವು ನೀರನ್ನ ಹಾಕ್ಕೋಬೇಕಾಗುತ್ತೆ. ಅಂದರೆ ಜಾಸ್ತಿ ನೀರು ಹಾಕಿದರೆ ಮಸಾಲೆ ತಕ್ಕನಾಗೂ ಕೂಡ ನಾವು ನೋಡ್ಕೊಂಡು ನೀರು ಹಾಕ್ಕೋಬೇಕಾಗುತ್ತೆ. ಕಮ್ಮಿ ಆಯಿತು ಅಂದರೆ ಜಾಸ್ತಿ ಗಟ್ಟಿಗಾದಂಗೆ ಪಲ್ಯ ಥರ ಆಗುತ್ತೆ. ಇದನ್ನೆಲ್ಲ ಪಲ್ಯ ಮಾಡಿದರೆ ಅಷ್ಟು ಚೆನ್ನಾಗಿರೋದಿಲ್ಲ, ಸಾಂಬಾರು ಅಥವಾ ಬಸ್ಸಾರು ಮಾಡಿದ್ರೇ ಚೆನ್ನಾಗಿ ಈ ಒಂದು ಅಲಸಂದೆ ಕಾಳಿನ ಒಂದು ಸಾಂಬಾರು. ಇವಾಗ ಮತ್ತೊಮ್ಮೆ ಉಪ್ಪನ್ನ ಚೆಕ್ ಮಾಡಿ ನಾನು ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ತಾ ಇರೋದು ಒಂದರಿಂದ ಎರಡು ವಿಷಲ್ಲು.
Her nose is good.
ಹೌದಾ, ನೋಸ್ is Good ಅಂತೆ ಫ್ರೆಂಡ್ಸ್.
ಚೆನ್ನಾಗಿ ಬರ್ತೈತೆ ಸಾಯಿದು smell.
ಎರಡಲ್ಲ ಮೂರು ಸಲ ವಿಷಲ್ ಕೂಗ್ಬಿಟ್ಟಿದೆ. ನಾನು ರೀಲ್ಸ್ ಮಾಡ್ತಾ ಇದ್ದೆ, ಅಷ್ಟೊತ್ತಿಗೆ ಅದು ಮೂರು ಸಲ ಕೂಗ್ಕೊಂಡ್ಬಿಡ್ತು. ಆವಾಗಲೇ ಕೂಗ್ಬಿಡ್ತಾ ಸುಮ್ಮನೆ ಅದೇ. ಎಷ್ಟು ಬೆಂದಿದೆಯೋ ಗೊತ್ತಿಲ್ಲ, ನೋಡುವ. ಅದು ವಿಷಲೆಲ್ಲ ಹೋಗಲಿ, ಆಮೇಲೆ ಊಟ ಮಾಡುವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಓಕೆನಾ?
ನೀನು ಫಸ್ಟ್ ಕುತ್ಕ, ಕುತ್ಕೊಂಡ್ರೆ ನಾನು ನಾನು ಕುತ್ಕೊಳಕ್ಕೆ ಈಸಿ ಆಗುತ್ತೆ.
ನಾನು ಹಿಂಗೆ ಕೂತ್ಕೊಳ್ಳೋದು, ಹಿಂಗೆ ಕೂತ್ಕೋತೀನಿ. ನೀನು ಹೆಂಗೆ ಕೂತ್ಕೊ? ನೀನು ಕೂತ್ಕೊಂಡ್ರೆ ನಿಂತ್ಕೊಂಡು
ಎಲ್ಲಿ ಕುತ್ಕೊಂತೀನಿ? ನೀ ಕುತ್ಕ ಫಸ್ಟ್. ನೀನು
ನೀ ಕೂತ್ಕೊ ಫಸ್ಟ್, ನೀ ಕೂತ್ಕೋ,
ನೀ
ನೀ ಕೂತ್ಕೊಳ್ಳೆ. ನೋಡಿ ಫ್ರೆಂಡ್ಸ್, ತಲೆಗೆ ಎಣ್ಣೆ ಹಚ್ಕೊಂಡವಳು, ನೀ ಕೂತ್ಕೊ ಅಂತ ಹೇಳ್ತಾಳೆ. ಇವಳು ಕೂತ್ಕೋಬೇಕು, ನಾನು ನಿಂತ್ಕೊಂಡು ಹಚ್ಚೋದಲ್ವಾ? ಇವಳು ನೀ ಕೂತ್ಕೋ ಫಸ್ಟ್, ನೀ ಕೂತ್ಕೋ ಅಂತ ನನ್ನ.
ಹಂಗಲ್ಲ, ಕುತ್ಕೊಂಡ್ರೆ ಕೆಳಗೆ ಕುತ್ಕೊಂತೀನಿ, ಹಚ್ಚಕ್ಕೆ ಈಸಾಕತ್ತೆ ಅಂದಿದ್ದು.
ನನ್ನ ಮಗಳು ಏನು ಹೇಳ್ತಿದ್ದಾಳೆ ಅಂತಂದರೆ, ನೀನು ಮಂಚದ ಮೇಲೆ ಕೂತ್ಕೊಂಡು ನನಗೆ ತಲೆಗೆ ಎಣ್ಣೆ ಹಚ್ಚಮ್ಮ ಅಂತ. ನಾನು ಹೇಳ್ತಾ ಇದ್ದೀನಿ, ನೀನು ಮಂಚದ ಮೇಲೆ ಕೂತ್ಕೊ, ನಾನು ನಿಂತ್ಕೊಂಡು ನೀಟಾಗಿ ತಲೆ ತುಂಬ ನೀಟಾಗಿ ಎಣ್ಣೆ ಹಚ್ತೀನಿ. ತುಂಬ ದಿನ ಆಗಿದೆ, ನಿನ್ನ ಹೇರೆಲ್ಲ ಡ್ರೈ ಆಗಿದ್ದಾವೆ, ನೀಟಾಗಿ ತಲೆಗೆಲ್ಲ ಹೇರಿಗೆಲ್ಲ ಉದ್ದ ಹೇರಿಗೆ ನೀಟಾಗಿ ಎಣ್ಣೆ ಹಚ್ಚಬೇಕು ಅಂತೇಳಿ. ಈ ಕಡೆ ಸಾಂಬಾರು ಕೂಡ ರೆಡಿಯಾಗಿತ್ತು, ಹಾಗೆ ಅನ್ನನೂ ಕೂಡ ರೆಡಿಯಾಗಿತ್ತು. ಇವಾಗ ನನ್ನ ಮಗಳಿಗೆ ನಾನು ಸರ್ವ್ ಮಾಡಿಕೊಡ್ತಿರೋ ಅಂಥದ್ದು. ಸಂಜೆ ಟೈಮಲ್ಲಿ ನಾನು ನನ್ನ ಮಗಳು ಊಟ ಮಾಡಲಿಕ್ಕೆ ಈ ಸಾಂಬಾರನ್ನ ಪ್ರಿಪೇರ್ ಮಾಡಿದ್ದೆ. ಹಾಗೆ ನಾನು ನಿಮ್ಮ ಜೊತೆ ಶೇರ್ ಕೂಡ ಮಾಡಿಕೊಂಡೆ. ಹಸಿ ಕಾಳಿನ ಒಂದು ತೊಗರಿ ಕಾಳಿನ ಸಾರಿ ಅಲಸಂದೆ ಕಾಳಿನ ಸಾಂಬಾರು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್, ನೀವೊಮ್ಮೆ ಟ್ರೈ ಮಾಡಿ. ಆದಷ್ಟು ಕಾಯಿನ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ನನ್ನ ಒಂದು ಮಾತನ್ನ ನೀವು ಸಜೆಷನ್ ಆಗಿ ತಗೊಳ್ಳೇಬೇಕು ಅಂತ ಹೇಳ್ತಾ ಇಲ್ಲ, ನಿಮ್ಮ ಇಷ್ಟ.
ಅಲ್ಲ
ಬಟ್ ಕಾಯಿ ಹಾಕಿದ್ರೆ ಸ್ವಲ್ಪ ಮಂಕ್ ಪಡೆಯುತ್ತೆ, ಕಾಯಿ ಹಾಕದೆ ಮಾಡಿದ್ರೆ ತುಂಬ ಟೇಸ್ಟಿಫುಲ್ಲಾಗಿ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು, ಯಾವುದೇ ಒಂದು ಸಾಂಬಾರಾಗಲಿ. ಬಟ್ ಅದೇ ಈ ಒಂದು ಬಸ್ಸಾರಿಗೆ ಮಾತ್ರ ನಾವು ಕಾಯಿ ತುರಿನ ಹಾಕಿದ್ರೆ ಬೆಟರು ಅಂತ ಅನಿಸುತ್ತೆ. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನಾನು ಹೇಳೋದನ್ನೆಲ್ಲ ಪ್ರತಿಯೊಂದನ್ನು ನೀವು ತೊಗೊಳ್ಳೇಬೇಕು ಅಂತ ಏನೂ ರೂಲ್ಸ್ ಇಲ್ಲ, ಕಂಡೀಷನ್ ಇಲ್ಲ ಅಲ್ವಾ.
ಹೇಗಿದೆ
ಅದು ಇಷ್ಟ ಆದರೆ ನೀವು ತೊಗೋಬೋದು, ಕಷ್ಟ ಆದರೆ ಬಿಡ್ಬೋದು.
ಇದೆ ಅಂತ ಹೇಳ್ಬಿಡಂಗೆ.
ನಾನು ಹೇಳಿದ್ದೆ ನೀವು ಮಾಡಬೇಕು ಅಂತಲೇ ಏನಿಲ್ಲ.
ಚೆನ್ನಾಗೈತೆ, ಹೇಗಿದೆ ಹೇಳು,
ಹಾಗೆಯೇ ನನ್ನ ಮಗಳಿಗೆ ಊಟ ಕೊಟ್ಟಿದ್ದೀನಿ, ಅವಳ ಹತ್ರ ಕೇಳೋಣ ಹೇಗೆ ಅಡುಗೆ ಮಾಡಿದ್ದೀನಿ ಅಂತೇಳಿ.
ಆ್ಯಕ್ಷನಲ್ಲಿ ತೋರಿಸು.
ಸೂಪರಾ?
ಚೆನ್ನಾಗಿ, ಸೂಪರ್.
ಓಕೆ.
ಓಕೆ ಫ್ರೆಂಡ್ಸ್, ಅಲಸಂದೆ ಕಾಳಿನ ಸಾಂಬಾರು ಅಂದರೆ ಅಲಸಂದೆ ಕಾಳಿನ ಹುಳಿ ಹೇಗಿತ್ತು ಅಂತ ನೀವು ದಯವಿಟ್ಟು ಕಮೆಂಟಲ್ಲಿ ಒಳ್ಳೆ ರೀತಿಯಲ್ಲಿ ತಿಳಿಸಿ. ಹಾಗೆ ನೀವು ಹೇಗೆ ಮಾಡ್ತೀರಾ ಅಂತಲೂ ಕೂಡ ಕಮೆಂಟಲ್ಲಿ ತಿಳಿಸಿ.
ಓಕೆ ಫ್ರೆಂಡ್ಸ್, ನೋಡ್ಕೊಂಬಂದ್ರಿ ಅಲ್ವಾ ಇವತ್ತಿನ ಒಂದು ಡೇಯಲ್ಲಿ ಏನೆಲ್ಲ ಆಯಿತು ಏನು ಎತ್ತ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ರೆಸಿಪಿ ಸಿಂಪಲ್ ಆಗೇ ಇತ್ತು. ನಾನು ಮನೇಲಿ ಏನು ಮಾಡಿದ್ದೀನೋ ಅದನ್ನು ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಓಕೆನಾ? ಇವತ್ತಿನ ಒಂದು ವೀಡಿಯೋ ಇಷ್ಟೇ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಹೇಗೆ ಅನಿಸುತ್ತೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ take care, bye, love you all.